Hi, welcome to Pavithra family vlogs. ನಾನಿವತ್ತು ಮಕ್ಕಳಿಗೆ ರಜೆ ಇದ್ದಿದ್ದರಿಂದ ರಾತ್ರಿ ಡಿನ್ನರ್ಗೆ ಗೋಧಿ ಹಿಟ್ಟಿನ ನಾನ್ ಮತ್ತು ಕ್ಯಾಪ್ಸಿಕಂ ಎಗ್ ಕರಿನ ಮಾಡಿಕೊಂಡಿದ್ದೆ. ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲೇ ಅದಕ್ಕಿಂತಲೂ ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನಿವತ್ತು ಯಾವಾಗ್ಲೂ ರೆಗ್ಯುಲರಾಗಿ ಮಾಡೋ ಅಂಥ ಅನ್ನ ಸಾಂಬಾರು, ಮುದ್ದೆ ಸಾಂಬಾರು ಬೇಡ ಅಂತೇಳಿ ಸ್ವಲ್ಪ ಸ್ಪೆಷಲ್ಲಾಗಿರಲಿ ಅಂತ ಹೇಳಿಬಿಟ್ಟು ನಾನಿವತ್ತು ಪ್ರಿಪೇರ್ ಮಾಡಿಕೊಂಡೆ. ನಾನಿಲ್ಲಿ ಒಂದು ಕಪ್ಪು ವೀಟ್ ಫ್ಲೋರ್ನ ತೊಗೊಂಡಿದ್ದೀನಿ, ಮತ್ತು ಹಾಫ್ ಸ್ಪೂನು ನಾನಿಲ್ಲಿ ಸಾಲ್ಟು, ಮತ್ತು ಒಂದು ಸ್ಪೂನು ಶುಗರು, ಮತ್ತು ಇಲ್ಲಿ ಬೇಕಿಂಗ್ ಪೌಡರು ನಾನು ಒಂದು ಕಾಲು ಸ್ಪೂನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನು ಮೊಸರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ಬೇಕು. ಇದಕ್ಕೆ ನಾವು ಮೊಸರನ್ನು ಹಾಕ್ಕೊಳ್ಳೇಬೇಕಾಗುತ್ತೆ. ಮೈದಾಗಿಂತನೂ ಇದು ವೀಟ್ ಫ್ಲೋರ್ ಆಗಿರೋದ್ರಿಂದ ಮೊಸರನ್ನು ಸೇರಿಸಿ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಇದನ್ನು ವೀಟಲ್ಲಿ ಮಾಡಿದ್ದೀವಿ ಅಂತಲೇ, ಗೋಧಿ ಹಿಟ್ಟಿನಲ್ಲಿ ನಾವು ಇದನ್ನು ಮಾಡಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಹೋಟೆಲ್ಗಳಿಗೆಲ್ಲವೂ ಹೋದಾಗ ರೋಟಿ ಮತ್ತು ಕರಿನ ನಾವು ಆರ್ಡರ್ ಮಾಡ್ತಾ ಇರ್ತೀವಿ. ಹೋಟೆಲಲ್ಲಿ ತುಂಬಾ ಇಷ್ಟ ಆಗುವಂಥ ಐಟಮ್ ಏನೇನೆ ಅದೇನೇನೇ ನಾವು ಮನೆಯಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಟೆಲಲ್ಲಿ ತೊಗೊಳ್ತೀವಲ್ಲ, ಮನೇಲೂ ಅಷ್ಟೇನೇ ಸುಲಭವಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಕ್ಯಾಪ್ಸಿಕಮ್ನ ತಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ಅದನ್ನು ಇಷ್ಟು ದಪ್ಪ ದಪ್ಪ ನಾನು ಅದನ್ನು ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ತೀನಿ. ಈ ರೀತಿ ದಪ್ಪ ದಪ್ಪ ಇರೋದ್ರಿಂದ ಮಧ್ಯೆ ಮಧ್ಯೆ ತಿನ್ನೋದಕ್ಕೆ ಕರಿನಲ್ಲಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಒಂದು ಈರುಳ್ಳಿ ನಾನಲ್ಲಿ ತೊಗೊಂಡಿದ್ದೀನಿ. ಆ ಈರುಳ್ಳಿನಲ್ಲಿ ಈ ರೀತಿ ಅದನ್ನು ಕಟ್ ಮಾಡಿಕೊಂಡು ದೊಡ್ಡ ದೊಡ್ಡದಾಗಿ ನಾವು ಪೀಸಸ್ ಆಗಿ ಮಾಡಿ ಇಟ್ಕೊತೀನಿ. ಈರುಳ್ಳಿನೂ ಅಷ್ಟೇನೇ ಮಧ್ಯೆ ಮಧ್ಯೆ ದಪ್ಪ ದಪ್ಪದಾಗಿ ಸಿಗ್ತಾಯಿದ್ರೆ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಕರಿನಲ್ಲಿ. ಈಗ ನಾನು ಒಂದು ಬಾಣಲಿನ ಇಟ್ಕೊಂಡು ಒಂದು ಎರಡು ಸ್ಪೂನು ಎಣ್ಣೆನ ಸೇರಿಸ್ಕೊಂಡು ಮತ್ತು ಕ್ಯಾಪ್ಸಿಕಮ್ ಮತ್ತು ನ ಈರುಳ್ಳಿನ ಆಗಲೇ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಎರಡು ನಿಮಿಷ ನಾನು ಇಲ್ಲಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇದು ಓವರ್ ಕುಕ್ ಆಗೋಂಥ ಅವಶ್ಯಕತೆ ಇಲ್ಲ. ಒಂದು ಎರಡು ನಿಮಿಷ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು.
ಈ ಸ್ಟೇಜ್ನಲ್ಲಿ ಯಾವುದೇ ಉಪ್ಪನ್ನು ಸಹ ನಾವು ಬಳಸೋ ಅಂಥ ಅವಶ್ಯಕತೆ ಇಲ್ಲ. ಈಗ ಅದನ್ನು ನಾನು ಒಂದು ಪ್ಲೇಟ್ಗೆ ನಾನು ತಗೊಳ್ತಾ ಇದ್ದೀನಿ. ಅದೇ ಬಾಣಲಿಯಲ್ಲೇ ನಾವು ಇವಾಗ ನಾನು ಕರಿನ ಸಹ ಮಾಡ್ಕೊಳ್ತಾ ಇರೋದ್ರಿಂದ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನು ನಾನಿಲ್ಲಿ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿನ ನಾನು ಇಲ್ಲಿ ಸಣ್ಣದಾಗಿ ಹೆಚ್ಕೊಂಡು ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಹಣ್ಣಾಗಿರೋ ಅಂಥ ಕೆಂಪಗಿರೋ ಅಂಥ ಟೊಮೆಟೊನ ತಗೊಂಡು ಒಂದು ಟೊಮೆಟೊನ ನಾನು ಇಲ್ಲಿ ಎಣ್ಣೆಯಲ್ಲಿ ಹುರ್ಕೊಳ್ಳೋದಕ್ಕೆ ಅಂತ ಬಳಸ್ಕೊತಾ ಇದ್ದೀನಿ. ಇನ್ನೊಂದು ಟೊಮೆಟೊನ ನಾನು ರುಬ್ಕೊಳ್ಳೋದಕ್ಕೆ ಬಳಸ್ಕೊಂಡಿದ್ದೀನಿ. ಈ ಈ ಟೊಮೆಟೊ ಒಂದು ಟೊಮೆಟೊ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿನ ನಾನು ಇಲ್ಲಿ ಸೇರಿಸ್ಕೊಂಡು ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇನೆ ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿರೋವಂಥ ಹಸಿ ವಾಸನೆ ಎಲ್ಲನೂ ಹೋಗಿ ಲೋ ಫ್ಲೇಮಲ್ಲಿ ಇದು ಎಣ್ಣೆ ಎಲ್ಲನೂ ಮೇಲೆ ತೇಲಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಎರಡು ಸ್ಪೂನು ನಾನಿಲ್ಲಿ ಧನಿಯಾ ಪುಡಿ, ಒಂದು ಸ್ಪೂನು ಖಾರದ ಪುಡಿ ಮತ್ತು ಒಂದು ಸ್ಪೂನು ಗರಂ ಮಸಾಲೆನ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಕಾಲು ಸ್ಪೂನು ಅರಿಶಿನ. ಇಷ್ಟನ್ನು ಸಹ ನಾನು ಸೇರಿಸಿದಾದಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಮತ್ತೆ ನೀನು ಮಸಾಲೆ ವಾಸನೆ ಎಲ್ಲನೂ ಹೋಗೋ ರೀತಿ ನಾವು ಎಣ್ಣೆಯಲ್ಲೇ ಕಲಿಸ್ಕೊಳ್ಬೇಕು. ಈ ಎಲ್ಲ ಪದಾರ್ಥಗಳನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಆಗಲೇ ನಾನು ಹುರಿದಿಟ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸಹ ಸೇರಿಸಿ ನಾನು ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಮತ್ತು ಬೇಯಿಸಿರೋ ಅಂಥ ಮೊಟ್ಟೆನ ಇದರಲ್ಲಿ ನಾವು ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಮೊಟ್ಟೆನೂ ಸಹ ಮಸಾಲೆನೆಲ್ಲ ಹೀರ್ಕೊಂಡು ಈ ರೀತಿ ರುಚಿಯಾಗಿ ಇರ್ ಇರುತ್ತೆ ತಿನ್ನೋದಕ್ಕೆ.
ನೋಡಿದ್ರಿ ಅಲ್ವಾ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮಗಂತೂ ಎಲ್ಲರಿಗೂ ಈ ರೆಸಿಪಿ ತುಂಬಾ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ನೋಡಿ. ಆಗಲೇ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಹಿಟ್ಟಿನಿಂದ ಈ ರೀತಿ ಸ್ವಲ್ಪ ದಪ್ಪನಾಗೇನೆ ಉಂಡೆಗಳನ್ನು ಮಾಡಿಕೊಂಡು ಈ ರೀತಿ ನಾನ್ ಶೇಪ್ಗೆ ನಾವು ತೀಡ್ಕೊಂಡು ಏನು ತೀಡ್ಕೊಂಡಿದ್ದಾದಮೇಲೆ ಒಂದು ಸೈಡು ನಾವು ನೀರನ್ನು ಅಪ್ಲೈ ಮಾಡಿ ಹೆಂಚು ಮೇಲೆ ಹಾಕ್ಕೊಂಡು ಮೀ ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಂಡು ಇನ್ನೊಂದು ಸೈಡ್ಗೆ ನಾವು ಹೆಂಚನ್ನು ಉಲ್ಟಾ ಮಾಡಿ ಇಟ್ಕೊಂಡು ಸುಟ್ಕೊಂಡ್ರೆ ರುಚಿಯಾಗಿರುವಂಥ ನಾನ್ ರೆಡಿ ಆಗುತ್ತೆ. ಸುಟ್ಟಿದಾದಮೇಲೆ ಅದ್ರ ಮೇಲೆ ಬೆಣ್ಣೆನ ನಾವು ಅಪ್ಲೈ ಮಾಡಿ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿಯಿಂದ ಅಲಂಕಾರ ಮಾಡಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ರುಚಿಯಾಗೂ ಇರುತ್ತೆ.